ಯಾಕ JCB ನಿಂತ್ಕೊಂಡ್ಬಿಟ್ಟತೆ, ಕೆಲಸನೇ ಮಾಡ್ತಾ ಇಲ್ಲ? ಆವಾಗಲೇ ಗುಯ್ ಅಂತ ಸೌಂಡ್ ಕೇಳ್ತತ್ತಪ್ಪ. ನಾನು ಇಷ್ಟೊತ್ತಕ ಇಲ್ಲೇ ಇದ್ನೆಲ್ಲ, ಕೆಟ್ಟೋತದು. ಅದೇನೋ ಪೆಟ್ರೋಲ್ ಡೀಸೆಲ್ ಖಾಲಿ ಆಗಿತ್ತೆ ಅಂತ ತರಕೋದ್ರು. ಅಣ್ಣ ಡ್ರೈವರ್ ಅಣ್ಣ ಊಟ ಮಾಡಿ ಬರ್ತೀನಿ ಅಂತ ಹೋತು. ನಾನು ಎಷ್ಟೋ ತನಕ ನೋಡಿದೆ, ಎಷ್ಟು ಚೆನ್ನಾಗಿ ಗೊತ್ತಾ, ಅಲ್ಲಿ ಪಕ್ಕದ್ದು ಮನೆ ಐತಲ್ಲ, ಅದನ್ನು ಹಂಗೆ ಹಿಂಗೆ ಹಿಂಗೆ ಅಂದು ಹಂಗೆ ಕೆಡವಿ ಬಿಡ್ತು. ಏ ಚಿಂಟು, ಬರಕರೆ ನನ್ನನ್ನು ಕರ್ಕೊಂಬರುತ್ತಾನೆ, ಹಂಗೆ ಬಂದಿದೀಯಲ್ಲ, ಬಾ ಇನ್ನೊಂದ್ಸರಿ. ನಾನು ಏನಾರ ಎಲ್ಗಾರ ಹೋದಾಗ ನಮ್ಮ ಹೊಲಕ್ಕೆ ಬೋರ್ ಕೊಡಕ್ಕೆ ಬರತ್, ನಿನ್ನ ಕರ್ಕೊಂಡು ಹೋಗ್ತೀನಿ ಬಾ, ಅವಾಗ ಇದ್ದೀನಿ. ಅಪ್ಪ, ನಾನು ನಿಮ್ಮ ಮನೆ ತಗಳಿಂದ ಬರಲಿಲ್ಲ, ಅದಕ್ಕೆ ಕರ್ಕೊಂಬರಲಿಲ್ಲ. ನಾನು ಈ ಕಡೆ ಅಷ್ಟು ಬಂದೆ, ಗಂಗಮ್ಮ ಕೆರೆಗಾಶ್ ಆ ಕಡೆ ಅಷ್ಟು ಬಂದೆ. ನನಗೂ ಗೊತ್ತಿರಲಿಲ್ಲ. ಅಲ್ಲಿ ಅಪ್ಪ ಮಾತಾಡ್ತಿತ್ತು, JCBದು ಮನೆ ಹೊಡೆಯಕ್ಕೆ ಬಂದೈತಿ ಇವತ್ತಲ್ಲಿ, ಹೊಡ್ದಾಡ್ತಿರೋದು ಅಂತ. ಅವಾಗ ಕೇಳಿಸ್ಕೊಂಡ್ ಬಂದದ್ದು ನಾನು. ವಾ, ಇನ್ನೂ ಆ ಅಣ್ಣ ಎಷ್ಟೊತ್ತಿಗೆ ಬರ್ತತ್ತಪ್ಪ ಹಂಗಾದ್ರೆ? ನಾವು ಹೋಗಿ ತಿಂಡಿ ತಿನ್ಕೊಂಡ್ ಬಂದ್ಬಿಡೋಣ ಬಾ. ಏ ಇರು, ಬರ್ತತೆ. ಆ ಕಡೆ ಪಕ್ಕದಲ್ಲೇ ಹೆಂಗ್ ಕೆಡಿದ್ರು ಗೊತ್ತಾಗಿ ಧೂಳು ಒಂದು ಧೂಳಪ್ಪ. ನಾನು ಕೊಚ್ಚಕ್ಕೆ ಬಂದಿದ್ದಿಲ್ಲ, ಇನ್ನೊಂದ್ಸರಿ ಓದೋ ತರೋಣ ಅಂತ ಸುಮ್ಮನೆ. ಹುಡುಗ್ರ, ಇಲ್ಲೇನ್ ಮಾಡ್ತಿದ್ದೀರಾ? ಅಯ್ಯೋ ಯಾವ ಚಿಂಟವ, ನಿಮ್ಮ ಅಜ್ಜಲ್ಲಿ ಹುಡುಕ್ತೈತೆ, ಹೋಗು. ತಿಂಡಿ ತಿನ್ಕೊಂಬಂದಿಲ್ಲ ಅಂತಲ್ಲ, ಅಲ್ಲೇ ಬೆಳಗ್ಗೆ ಬಂದಳಂತಲ್ಲ ನೀನು. ಅಣ್ಣ, ನಾ ಕುಡ್ದಿದ್ದ, ಅದಕ್ಕೆ ಹೊಟ್ಟೆ ತುಲ್ ಅಂತ ಹಂಗೆ ಬಂದು JCB ನೋಡಕ್ ಬಂದಿದ್ದೀವಿ. ಗುಂಡ, ನಡಿಲ್ಲ ನೀನು ಮನೆಗೆ? ಹಾ, ಇಲ್ಲಿ ನಿಂತ್ಕೊಂಡಿರೋದು ಏನಾರ ಅಲ್ಲಿ ಕೆಡೋಕ್ರೆ ಮೈ ಮೇಲೆ ಗೀ ಮೇಲೆ ಏನಾರ ಬಿದ್ರೆ ಏನ್ ಮಾಡ್ತೀರಿ? ನಡೀರಿ ಮನೆಗೆ. ಇಲ್ಲ, ದೂರ ನಿಂತ್ಕೊಂಡೆ ನೋಡ್ತೀವಿ, ಒಂದ್ ಸ್ವಲ್ಪ ಹೊತ್ತು ನೋಡ್ಕೊಂಡು ಹಂಗೆ ಹೋಗ್ತೀವಿ ಅಷ್ಟೇ, ಇಲ್ಲೇ ಇರಲ್ಲ. ಸ್ವಲ್ಪ ಹೊತ್ತು ಅಷ್ಟೇ ಮಾಡಿ ಬಂದು ಇನ್ನೊಂದ್ಸರಿ ಇದು ಬೀಳ್ಸೋ ತನಕ ಇದ್ದು ಹೋಗ್ತೀವಿ. ಅಲ್ರಪ್ಪ, ಅವರು ಡ್ರೈವರ್ ಅತ್ಲಾಗಿತ್ಲ ನೋಡಲ್ಲ, ಏನ್ ಮಾಡ್ತೀಯ? ಅತ್ಲಾಗಿತ್ಲಾಗ ನೋಡ್ಕೊಂತ ಮತ್ತೆ ನಿಮ್ ಕಡೆ ತಿರುಗಿಸಿದ್ರಿ. ದೂರ ಅಂದ್ರೆ ಇಲ್ಲ ನಿಂತ್ಕೊಂಡು ನೀವು ಅತ್ತ ನಡೀರಿ, ಇನ್ನು ದೂರ ನಡಿ, ಆ ಕಡೆ ಮನ್ ಕಾಣ್ತೈತಲ್ಲ, ಆ ಕಡೆ ನಡೀರಿ. ದೂರದಿಂದ ಎಲ್ಲಾರು ಒಂದ್ ಹತ್ರ ಕುತ್ಕೊಂಡು ನೋಡ್ಬೇಕು. ಇನ್ನು ಎಷ್ಟೊತ್ತಿಗೆ ಅವ ಅಣ್ಣ ಬರೋದು? ಎಲ್ಲಿಗೆ ಹೋಗಿದ್ದಾರೆ? ಹಾ, ನೀವು ಆ ಕಡೆ ಕುತ್ಕೊಂಡು ನಡೀರಿ, ಹೇಳ್ತೀನಿ. ಅವ್ರಿನ್ನೂ ಬರೋದು ಭಾಳ ಲೇಟ್ ಆಗ್ತತೆ. ನಾನು ಇಲ್ಲಿ ಕಲ್ಲು ಒಂದೆಲ್ಲ ಆರ್ಸಾಕ್ಬೇಕು. ಅವ್ರಿನ್ನೂ ಬರೋದು ಲೇಟ್, ಈಗಿನೂ ಹೋಗಿದ್ದಾರೆ ಅವರು. ಇನ್ನೂ ಒಂದು ಗಂಟೆ ಆಗ್ತತ, 2 ಗಂಟೆ ಆಗ್ತತ ನೋಡು. ಅದಕ್ಕೆ ಮನೆಗೆ ಹೋಗಿ ಬರೋಗ್ರಿ. ಆಮೇಲೆ ನಿಮ್ಮ ಮನೆ ತಕ ಕೇಳ್ತತಲ್ಲ, ಹೋಗವ ಚಿಂಟವ ಸೌಂಡು, ಅವಾಗ ಬರಂತೆ. ನಾನು ಅಷ್ಟಿಗೆಲ್ಲ ಕ್ಲೀನ್ ಮಾಡ್ಕೊಂತೀನಿ. ನಾನು ಇಲ್ಲಿ ನಿಮ್ಮನ್ನು ಬಿಟ್ಟು ಆ ಕಡೆ ಸೈಡಿಗೆ ಹೋಗಿ ಕ್ಲೀನ್ ಮಾಡೋಕ್ಕಾಗಲ್ಲ ನೋಡು, ಹುಳ ಉಪ್ಪಳೆ ಇರ್ತವೆ. ಹಾ, ನೀವು ಅತ್ತಾಗಿತ್ತಾಗ ಹೋಗ್ತಿರ್ತೀರಿ. ಅದೇ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಏಳು ಹಂಗೆ ಹುಡುಗರನ್ನ ಕರ್ಕೊಂಬರೋಣ, ಅಷ್ಟ್ರು ಇಲ್ಲಿ ಆಟ ಆಡ್ಕೊಂತ ನೋಡ್ಕೊಂತ ಇರ್ಬೋದು. ಹ್ಞೂ ನಡಿ, ಮತ್ತೆ ಆಮ್ಯಾಕೆ ಬರೋಣ ಅಂತ. ನಾವು ಹೋಗಿ ಬರ್ತೀವಿ ಊಟ ಮಾಡ್ಕೊಂಡು, ಸರಿನಾ? ಆಮೇಲೆ ಬಂದು ಅಲ್ಲಿ ದೂರ ಕುತ್ಕೊಂಡು ನೋಡ್ತೀವಿ, ಫ್ರೆಂಡ್ಸ್ ಎಲ್ಲ ಬರ್ತೀವಿ. ಹೋಗ್ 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 ಬರೋದು. ಅಯ್ಯೋ ನೋಡೋಗ್ರಪ್ಪ, JCB ಟ್ಯಾಕ್ಟ್ರಿ ಕೆಲ್ಸ್ಗಳು ಅಂದ್ರೆ ಸಾಕು, ಬಂದುದು ಅಂತ ನಿಂತ್ಕೊಂಡ್ಬಿಡ್ತವೆ. ನಮಗೆ ಹೆದ್ರಿಕಾಕತ್ತೆ, ಎಲ್ಲಿ ಎಲ್ಲೆಗಾರ ಏನಾರ ಅಟ್ಸ್ಕೊಂತವೋ, ಎಲ್ಲಿ ಬೀಳ್ತಾವೋ ಅಂತ. ಮತ್ತೆ ನಾವು ಮುಂದೆ ಬಂದು ಗುದ್ದಾಡ್ಬೇಕಾಕತ್ತೆ. ನಾನು ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊಂತೀನಿ. ಹುಡುಗರು ಮತ್ತೆ ಬಂದ್ಗಿಂದವು ಬಂದ್ರು ದೂರ ನಿಲ್ಲಿಸ್ಬೇಕು ಇವ್ ಫಸ್ಟ್. ಡ್ರೈವರ್ ಅಯ್ಯಪ್ಪ ಹೋದ, ಅತ್ತಾಗೆ ಹೋದ. ಇವತ್ತು ಆಗಲ್ಲ ಇದು ಹೊಲ ಮನೆ ಕೆಲಸ. ಒಂದೊಂದು ದಿನ ಒಂದೊಂದು ಕೆಲಸ ಮಾಡಕ್ಕೂ ಇವರು ಡೀಸೆಲ್ ಅಂತ ಉಂಡು ಬರ್ತೀವಂತೆ ಅಂತ ಹೋದ, ಅತ್ಲಾಗೆ ಹೋಗ್ತಾರೆ ನೋಡು. ಏನ್ ಮಾಡಕ್ಕೇನಪ್ಪ, ಈ ಕೆಲಸದಲ್ಲಿ ಹಿಡ್ಕೊಂಬರೋದೇ ಒಂದು ದೊಡ್ಡ ಸಾಹಸ ಮಾಡ್ಬೇಕಾಗಿತ್ತು ಇವ್ರಿಗೆ.
ಏನವ ಇಲ್ಲ ಚಿಂಟು ಕುಂಡ ಬಂದ್ರೇನು ನೋಡಿದ್ಯಾ ಹುಡುಗರ್ನ? ಆ ಬೆಳಗಿನ ನೋಡವು ಉಂಡುಲ್ಲ ತಿಂದುಲ್ಲ, ಮನೆ ತವ ಕಾಣಂಗೆ ಇಲ್ಲ, ಎಲ್ಲೋಗಿದಾವೆ ಏನೇ. ಸೊಬಕವು ಇಟ್ಟತಕ ಇಲ್ಲ ನಿಂತಿದ್ರು ನೋಡು. ಬೆಳಗ್ಗೆನ ತಿನ್ಕೊಂಬಂದ್ರು, ನಿನ್ ಸಸ್ ಕಂಡದ್ಲು ಹೇಳಿದ್ಲು ಅಲ್ಲಿದ್ರೆ ಕಳ್ಸು ಅಂತಯ್ಯ, ಅದಕ್ಕೆ ಕಳ್ಸಿದೀನಿ. ಇದನ್ನ ಮನೆ ತಗ ಹೋಗಿ ತಿಂಡಿ ತಿನ್ಕೊಂಬರ್ತೀವಿ ಅಂತ. ಈಗ ಅವ್ರು ಹಿಂಗ ಹೋದ್ರು, ನೀನು ಈ ಕಡೆ ಬಂದಿದಿ ನೋಡು. ಈಗಿನೂ ಕಳ್ಸಿದೀನಿ ನಾನು ದೂರ ನಿಂತ್ಕೊಂಡು ನೋಡೋಗ್ರಪ್ಪ ಅಂದೆ, ಇನ್ನು ಡ್ರೈವರ್ ಇರ್ಲಿಲ್ಲ ಕೆಲಸ ಮಾಡೋರು. ಮನೆಗೆ ಹೋಗಿ ತಿನ್ಕೊಂಬರೋಗ್ರಿ, ನಿಮ್ಮ ಮನೆ ತಾವ ಸೌಂಡ್ ಕೇಳ್ತತೆ, ಅವಾಗ ಬರಂತ್ರಿ ಅಂತ ಹೇಳಿ ಕಳ್ಸಿದೆ. ಈಗಿನ ಹೋದ್ರು ಮನೆ ಕಡೆಗೆ. ಆ ಗೊಬ್ಬರ ಎಸಕು ಅಂತ ಅಂದ್ರು ಮೊನ್ನೆ ನಿಮ್ಮ ಮನೆ ಸಿಕ್ಕರು ಯೋರ್ಸಿದ್ರೆ ಮುಗೀತಾ. ಅವ ನಮ್ಮವಕ್ಕೆ ಕೂಲಾಗಿ ಹೇಳಿ ಬಂದು ಯೋರ್ಸ್ತೀನದು. ಮನೆ ತಾವು ಒಬ್ರು ಅಡ್ಡಾಡಂಗಿಲ್ಲ ನೋಡು. ಆ ಮಳೆಗೆ ಬಂದ್ರೆ ಈಗ ಯೋರ್ಸ್ಬಿಡೋಣ ಅಂತಂದ್ರೆ, ಮಳೆ ಬಂದ್ರೆ ಯೋರ್ಸಕ್ಕಾಗಲ್ಲ ಅಂತಂದ್ರೆ ಒಬ್ಬೊಬ್ರು ಅಡ್ಡಾಡಿಲ್ಲ ಮನೆ ತಾವ. ಯಾಕ ಕೂಲರ್ ನೆಚ್ಕೊಂಡ್ರೆ ಅಕ್ಕತ ನಾವು JCB ಏರ್ಸಿದ್ವಿ, ಜನ ಸಿಗ್ಲಿಲ್ಲ. ಮತ್ತೆ ಮಳೆ ಬಂದ್ರೆ ಒಂದ್ ನೀರು ನಿಂತ್ಕೊಂಡ್ರೆ ಏನ್ ಮಾಡ್ತೀಯ? JCB ತರ್ಸಿದ್ವಾ, JCB ಏರ್ಸ್ಬಿಟ್ವಿ ನೋಡು. ಒಂದ್ ಗಂಟೆ ಕೆಲಸ ಹಾಗೆ ಹೋತ್ ಎಲ್ಲದು. ಅಲ್ಲಿ ಅವ್ರಿಗೆ ದುಡ್ಡು ಎಲ್ಲದನ್ನು ಕೊಟ್ಟು ಕಳ್ಸಿದ್ರು ನಮ್ಮ ಮನೆಯವರು. ಸುಮ್ಕೆ ಎಲ್ಲಿ ಅದೆಲ್ಲ ಎಲ್ಲಿ ಕೂಲರು ಅವ್ರು ಹೇಳಿದ್ರು ನಾಳೆ ಬರ್ತೀವಿ ನಾಳೆ ಬರ್ತೀವಿ ಅಂತಾರೆ, ಬೇರೆ ಮಾತಾಡ್ಕೊಂಡಿರ್ತಾರೆ, ಗುತ್ತಿಗೆ ಮಾತಾಡ್ಕೊಂಡು ಎಲ್ಲ ಅದಕ್ಕೆ ಹೋಗ್ಬಿಡ್ತಾರೆ. ಅಯ್ಯಪ್ಪ ನೋಡು, ನಿಮ್ಮ ಮನೇಲಿಗೆಲ್ಲ JCB ಅಂದ್ರೆ ಕಷ್ಟ ಮಂದಿ ಯೋರ್ಸ್ದಂಗಲ್ಲ, ಅದು ಹಂಗೆ ಮಳೆ ಬರ್ಲಿ ಸುಮ್ಕಿರು, ಅವಾಗಲೇ ಗೊತ್ತಾಗೋದು. ಇದೇನಿದು ಮತ್ತೆ ಏನು ಕೆಲಸ ನಿಂತತಿ ಯಾಕೆ ನಿಲ್ಸಿದಿರಲ್ಲ? ಏ ಡ್ರೈವರ್ ಅಯ್ಯಪ್ಪ, ಹ್ಞೂ ಊರಿಗೆ ಹೋಗಿ ಬರ್ತೀನಿ ಹಿಂಗೆ ಹೋಗ, ಅವ್ರ ಪಕ್ಕದಾಗೆ ಅವ್ರ ಊರಿರೋದು ಡ್ರೈವರ್ದು. ಮನೆಗೆ ಹೋಗಿ ಬರ್ತೀನಿ ಅಂತ ಹೋದನು. ಈಗಲೇ ಒಂದು ಗಂಟೆ ಆಯ್ತು ನೋಡಿ ಬಂದಿಲ್ಲ. ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೀನಿ, ಹೋಗಿ ಕರ್ಕೊಂಬರ್ತೀನಿ ಅಂತಲೇ ಹೋದ್ರು. ನಾನಿಲ್ಲಿ ಹುಡುಗ ನಿಂತಿದ್ರಲ್ಲ, ಚಿಂಟು ಗುಂಡ ಇಲ್ಲೇ ಇದ್ರು. ಅದಕ್ಕೆ ಹೋಗ್ರಪ್ಪ ಇನ್ನು ಲೇಟ್ ಆಕತ್ಕೊಂಡ್ರೆ ಕಳ್ಸಿ. ಪಾಪ ಅವ್ ಇಲ್ಲೇ ನಿಂತ್ಕೊಂಡದ. ನನಗೆ ಅದು ಕೆಡ್ಬೇಕಾರೆ ಎಲ್ಲಿ ಮೈಗೆ ಮೇಲೆ ಏನಾರ ಬಿದ್ರೆ ಗಿದ್ರೆ ಏನು ಮಾಡ್ತೀವಿ ಸುಬಕ್ಕ? ಅಲ್ಲಿ ಹೋಗ್ರೆ ದೂರ ಕುತ್ಕೊಂಡು ನೋಡ್ರಿ ಮನೆ ತವ ಅಂದೆ. ಅವಲ್ಲಿಗೆ ಹೋಗ್ಲಿಲ್ಲ, ಉಂಡು ಬರ್ತೀವಿ ಅಂತ ಹೋದ್ರು. ಅವ್ರ ಈ ಕಡೆ ಹೋಯ್ತ್ಲು, ನೀನು ಹಿಂಗೆ ಬಂದ್ಬಿಟ್ಟಿದ್ಯೆ. ನನಗಂತೂ ಗುಂಡು ಕಲ್ಲ ಸಾಕು ಸಾಕು ಹೋಯ್ತು ನೋಡು. ಮೊನ್ನೆ ಕೊರಬಿ ಚಿದ್ದಿಲ್ಲ, ಆ ಕೊರಬಿ ಚಾಲ್ ಕುಡ್ಸ್ಕೊಂಡಂಗೆ ಮಾಡಿದ್ನಲ್ಲ. ಬರೀ ಇಂಥ ಕಿತಾಪತಿ ಕಿತಾಪತಿ ಮಾಡ್ತಿರ್ತಾನೆ, ಯಾರು ಮಾಡಿದ್ರು ಅಂತಾನೆ ಗೊತ್ತಾಗೋದಿಲ್ಲ, ಹಂಗೆ ಮಾಡ್ತಿರ್ತಾನೆ. ಈಗಲೇ ಇಲ್ಲಿ ಓಡ್ ಬಂದಿದ್ದಾನೆ. ನಾನು ಅಲ್ಲೆಲ್ಲ ಹುಡುಕಿ ನಿಮ್ಮ ಮನೆ ತಾವು ಹೋಗಿದ್ದೆ. ಆಮೇಲೆ ಯಾವಾಗ ಇಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ನನಗೆ ಗೊತ್ತಾಯ್ತು, ಇಲ್ಲಿ ಅಂದ್ರೆ ಬಂದಿರ್ತಾರೆ ಅಂತ ಬಂದಿನಿ. ನನ್ನ ಅಣ್ಣನ ಈ ಕಡೆಯಿಂದ ಬಂದ್ರೆ ಅವ್ರು ಆ ಕಡೆಯಿಂದ ಹೋಗಿದ್ರೆ ಎಲ್ಲಿ ಅಂತ ಹುಡ್ಕನವ. ಹೋಗಿರ್ತಾರ ಹೋಗು ಮನೆ ತವ. ಅವನು ಅಂತುದ್ದ ಜಂಟುಗೆ ಉಂಟ ಊಟ ಮಾಡಿ ಬರೋನ್ ಬಾರೆ, ಬಂದು ನೋಡ್ಕೊಂತೀರನ ಅಂತುದ್ದ. ನಿಮ್ಮ ಮನೆ ತಕ್ಕೆ ಹೋಗಿರ್ತಾರೆ. ನೋಡ್ ನೋಡ್ ನೋಡ್, ಅಲ್ಲೇ ಅದೇ ಓಟಗಡ ತಿಂದಲ್ಲೇ ನೋಡವ. ಅಲ್ಲಿ ಇವನು ನಬ್ಬನ್ ಕರ್ಕೊಂಬಂದಾನೆ. ಹಾ ಓಟು ಇಲ್ಲಿ ಬಂದೀಗ ತಡಿ, ಹುಡುಗರ್ನೆಲ್ಲ ಜೋಡಿಸ್ಕೊಂಬರ್ತಾನೆ ಅವನು. ಗುಂಡ ಅಲ್ಲೇ ಉಂಡು ಬಂದ್ಲೆ ಅಂತ ಏನು ಹೋಗಿದ್ರಲ್ರಲ್ಲೇ, ಮತ್ತೆ ಇವನು ಕರ್ಕೊಂಬಂದ್ರೆ ಜೊತೆಗೆ ಕಾಕ್ವಾಟಾಡಂಗಿಲ್ಲ ನೋಡಿ, ಇಲ್ಲಿ ಹೇಳಿದೀನಿ ನಾನು. ಗುಂಡ ನಡಿಯ ಮನೆ ತವ ನಡಿಯ, ಹೊಸದಾರೆ ಹೊಲ್ದಾಗ ಹಿಡ್ಕೊಂಡು ಹೋಗಂತೆ. ಇಲ್ಲೇನು ನೋಡ್ತೀಯ? ನೀನು ಊರಿಗೆ ಹೋಗಿದಾನಂತ ನೋಡ್ಸ, ನೀನು ಬಂದಿಲ್ಲ. ಮತ್ತೆ ಇವನು ಕರ್ಕೊಂಬಂದಿದ್ದೀ ರಾಮ, ನೀನೊಂದು ಕರ್ದಂತ ಜೊತೆಗೆ ಬಂದ್ಬಿಟ್ಟಿದ್ಯಲ್ಲಪ್ಪ ನೀನು ರಾಮಣ್ಣ. ನಿಮ್ಮ ಅವ್ವ ನೋಡ್ಬೇಕು ನಿನ್ನಿಲ್ಲಿ. ಸ್ವಚ್ಛ ಅಮ್ಮಗೆ ಎಲ್ಲ ಬಂದೆ, ಚಪ್ಪ ಹೊತ್ತಿದ್ದ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ ಅಮ್ಮಗೆ. ನಡ್ರಿ ಅಲ್ಲಿಂದ ಕುತ್ಕೊಂಡು ನೋಡಂತ ನಡ್ರಿ, ಅವನೇನು ಬಂದಿಲ್ಲ, ಏನ್ ಮಾಡ್ತೀರಿ ಇಲ್ಲಿ?
ಅವಳು ಎಲ್ಲ ಬಿಟ್ಟಲ್ಲಿ ಕೆಲಸ ಕೊಲ್ಲೋ ವಾಯ ಬಿಟ್ಟು ನೋಡು, ನಾನು ಬಂದೆ ಅಂತ ನನ್ನ ಹತ್ರ ಮಾತಾಡ್ಕೊಂತ ನಿಂತ್ಕೊಂಡು ಈಗ ನಿಮ್ಮನ್ನ ನೋಡ್ಕೊಂತ ನಿಂತ್ಕೊಳಲ್ತೀಯೇ? ಅವ್ರ ಕೆಲಸ ಅದಾವೆ, ದೂರ ಹೋಗ್ಬೇಕು, ಅಲ್ಲಿಂದ ಕುತ್ಕೊಂಡು ನೋಡ್ಬೇಕು ಅಲ್ಲಿಂದನೇ. ಹ್ಞೂ, ನಾನು ಒಬ್ಬೊಬ್ರಿಗೂ ಬಾರಿಸ್ಬಿಡ್ತೀನಿ ನೋಡ್ರಿ ಹತ್ರಕ್ಕೆ ಬಂದ್ರೆ ಮತ್ತೆ. ನಾನು ನಿಮ್ಮನ್ನ ನೋಡ್ಕೊಂತ ಇರೋಕ್ಕಾಗೋದಿಲ್ಲ, ಅಲ್ಲಿ ಬೇರೆ ಕೆಲಸ ಇದಾವೆ. ಅವರು ಡ್ರೈವರ್ಗಳು ಕೆಲಸದ ಅಂದಾಗ ಇರ್ತಾರೆ, ಎತ್ತೆತ್ತಾಗಿ ಹೆಂಗ್ ಮಾಡ್ತಾರೆ ಅಂತ ನೋಡಕ್ ಬರಲ್ಲ. ಮತ್ತೇನಾರ ಮಾಡ್ಗಿಡ್ಕೊಂಡಿರಿ ನೀವು. JCB ಅಣ್ಣ ಇಲ್ಲಂತ ಬಾಲ ಹೋಗ್ ಮೇಲ್ ಕೂತನವ. ನೋಡ್ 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 ರಾಮ, ಶುರು ಆತ್ ನಿಂದು. JCB ಕುತ್ಕೊಂಡ ನೀನು ಈಗ ಅಲ್ಲಿ ಕೆಲಸ ಮಾಡಕ್ ಬರ್ತಾರೆ, ಹೋಗ್ರ, ಹಿಂದಕ್ಕೆ ಹೋಗ್ತಿರಿಲ್ಲ ನೋಡು. ಸುಮಕ, ಸುಮ್ ಕರ್ಕೊಂಡು ಹೋಗಿ. ಇವ್ರು ಹೇಳ್ತೀನಿ, ಇವರು ನನ್ನ ಕೆಲಸ ಮಾಡಕ್ಕೂ ಬಿಡೋದಿಲ್ಲ. ಇಲ್ಲಿ ನಿಂತ್ಕೊಂಡು ನೋಡಿ, ಇವ್ನು ರಾಮ್ ಹಿಂಗ್ ಅಂತಾನೆ, ಮೆಲ್ಲಕ್ ಹೋಗಿ ನಾನು ಅಲ್ಲಿ ಕೆಲಸ ಮಾಡಕ್ರೆ ಹೊತ್ತು ಕೂತ್ಕೊಂಡ್ರೆ ಮಾಡ್ತೀಯ. ಸುಮ್ ಕರ್ಕೊಂಡು ಹೋಗ್ಬಿಡು, ಹೇಳ್ತೀನಿ ನೋಡು. ಏ ಬಾರ ಗುಂಡ, ಏ ಬಾರ ರಾಮ, ಚಿಂಟು, ಬರ್ರಿ, ಮನೆ ತಗ ಬಿಟ್ಟೋಗ್ತೀನಿ ಬರ್ರಿ. ನೀವು ನಿಜವಾಗ್ಲೂ ಇವತ್ತು ಹೊಡ್ಸ್ಕೊಂಡ್ಬರ್ತೀರಿ ನೋಡ್ರಿ ಇವಳ ಹತ್ರ. ಹಾ, ಬದುಕು ಮಾಡಕ್ ಬಿಡ್ದಂಗಿಲ್ಲ. ಹೋಗ ಕಡೆ ಹಿಂದುಗಡೆ ಮನೆ ತಗ ಕುತ್ಕೊಂಡ್ರಿ ಅಂದ್ರೆ ಅದನ್ನು ಹೇಳಿದ್ ಮಾತು ಕೇಳೋದಿಲ್ಲ. ಬರ್ರ, ಏ ಬಾರ ಹೋಗೋಣ. ಬಾರ ಗುಂಡಣ್ಣ, ಗಡ ಗಡ. ಏ ಬರಲ್ಲ ಹೋಗ್, ನಾನೇನ್ ಮ್ಯಾಲ ಕುತ್ಕೊಳ್ಳೋದು, ಸೈಡಿಗೆ ಕುತ್ಕೊಂಡು ನೋಡ್ ಬರ್ತೀವಿ ಹೋಗು. ಬರೋದು ನಾನು ಈಗಲೇ ನಿಜ, ಅಲ್ಲಿ ಹತ್ರಕ್ಕೆ ಹೋಗಲ್ಲ, ಹೋಗಜ್ಜಿ. ನಡಿ ನಡಿ, ಮತ್ತೆ ಹಿಂದಕ್ಕೆ ಹಿಂದಕ್ಕೆ ನಡೀರ ಮೂವರು. ಬರ್ರ ಹೋಗ ಹಿಂದಕ್ಕೆ. ಓ ಸುಬ್ಬಜ್ಜಿ ಹೋದ್ಮೇಲೆ ಮರನಂತ ಬರ್ರಿ, ಹಿಂದಕ್ಕೆ ಹೋಗೋನಿಲ್ಲ, ಕರ್ಕೊಂಡು ಹೋಗ್ಬಿಡ್ತ ಅಜ್ಜಿ. ಬಾರಿ ಚಿಂಟು. ಗುಸ್ ಗುಸ್ ನಡಿ ಗಡಗಡ. ಅಲ್ಲೇ ಕುತ್ಕೊಂಬಕ್ಕು, ಒಂದ್ ಹೆಜ್ಜೆ ಮುಂದಕ್ಕೆ ಬಂದ್ರಿ ಅಂತಂದ್ರು ನೋಡು, ಹೇಳಿದೀನಿ ನಾನು. ನಾನು ಇಲ್ಲೇ ಹೊಲ್ದಾಗ ಅಲ್ಲಿ ಟೊಮೆಟೊ ಹಣ್ಣು ಹರಿತಿರ್ತೀನಿ. ನೀನು ಅವ್ರೇನಾರು ಮುಂದಕ್ಕೆ ಬಂದ್ರೆ ನಾನು ಕರಿ ಹೇಳ್ತೀನಿ. ಇಲ್ಲೇ ಟೊಮೆಟೊ ಹಣ್ಣು ಹರಿತಿರ್ತೀನಿ. ನೀನು ಇಲ್ಲಿಂದ ಹೋಗಿದ್ರೆ ಕೇಳಿಸ್ತೀನಿ. ಒಂಚೂರು ಮುಂದಕ್ಕೆ ಬಂದ್ರೆ ನನಗೆ ಹೇಳ, ನಾನು ಹಂಗೆ ಅಲ್ಲಿಗೆ ಕರ್ಸ್ಕೊಂಡ್ಬಿಡ್ತೀನಿ ಅಷ್ಟನ್ನು. ಹ್ಞೂ, ಸರಿ ಸರಿ, ನೀನು ಹೋಗು, ನಾನು ನೋಡ್ಕೊಂತಿರ್ತೀನಿ. ಏನಾರ ಹಂಗೆ ಮಾಡ್ದ ಅಂದ್ರೆ ಹೇಳ್ತೀನಿ, ಬಂದ್ಬಿಡು, ಸರಿನೇ? ಹೋಗು. ಅಯ್ಯೋ, ಏಟೊತ್ತಾಯ್ತಪ್ಪ ನೀನು ಹೋಗಿ, ಈಗ ಬಂದೇನು? ಆ ಏಟೋ ತನಕ ಬರ್ತೀನಿ ನಾನು. ನಿಮ್ಮ ಅಪ್ಪ ಕಾದು ಹೋಗಿದ್ರು, ನೀನು ಓಡಿಸ್ತೀಯ ಹಂಗ? ಡೀಸೆಲ್ ಗೀಸೆಲ್ ತಕೊಂಬಂದು ಎಲ್ಲದನ್ನೂ. ನೀವು ಕಣಕ ಮನೆ ಹೋದೆ, ಅಲ್ಲಿ ಏನೇ ಜಗಳ ಮಾಡ್ಕೊಂಡು ಹೋದ್ರು ಅಂತ ಬಗೆಹರಿಸ್ಕಂತ ಹೋಗ್ಲಿಲ್ಲ, ಅದಕ್ಕೆ ಲೇಟ್ ಆಗ್ತಾಗ ಒಂಚೂರು. ಎಲ್ಲ ತಂದು ಇನ್ನೇನು ಶುರು ಮಾಡ್ಕೊಂಬಿಟ್ರಿ, ಮಧ್ಯದೊಟ್ಟತಿ ಮುಗಿಸ್ಕೊಡ್ತೀನಿ. ಏನಜ್ಜಿ ಸುಬಜ್ಜಿ, ಆರಾಮ? ನಾನು ಯಾರು ಗೊತ್ತೈತೇನು? ಗೊತ್ತೈತಿಲ್ಲ ಕಣಪ್ಪ. ಯಾರು ಎಲ್ಲ ನೋಡಿ ಅನ್ಸುತ್ತೆ, ಯಾರಂತ ಗೊತ್ತಾಗಂಗಿಲ್ಲ. ಹಾ, ಬೀರಜ್ಜಿ ಮೊಮ್ಮಗ ನಂದೇ JCB, ಅದಕ್ಕೆ ಇಲ್ಲಿ ಹೊಡೆಯಂತ ಬಂದಿದ್ದೆ ನಾನು. ನಿನ್ನ ನೋಡಿದ್ದಲ್ಲ, ಊರಿಗೆ ಒಂದ್ಪಾಟ್ ಬಂದಿದ್ದಲ್ಲ ರಂಗನಹಳ್ಳಿಗೆ, ಅವಾಗ ನೋಡಿದ್ದೆ. ಅಯ್ಯೋ ಹೌದೇನೋ? ಅಯ್ಯೋ, ನಮ್ಮಪ್ಪನೇ ಕಣ್ಣು ಅಲೆ ಕಾಣಲ್ ಕಣ, ಹಂಗ ಗೊತ್ತಾಗ್ಲಿಲ್ಲ. ಚೆನ್ನಾಗದ ನಿಮ್ಮ ಅಜ್ಜಿ? ಹ್ಞೂ, ಚೆನ್ನಾಗೈತೆ ಅದುವೇ. ಹಾ, ಒಂಚೂರು ಕಣ್ಣು ಕಾಣಲ್ಲ, ಒಂಚೂರು ಕಿವಿ ಕೇಳಲ್ಲ ಅಂತತೆ. ಹಂಗೂ ಹಿಂಗೆ ಒಂಚೂರು ಓಡಾಡ್ಕೊಂತ ಉಂಡು ಇರ್ತತೆ. ಹ್ಞೂ, ಚೆನ್ನಾಗಿ ನೋಡ್ಕೊಳಪ್ಪ, ಭಾರಿ ಕಷ್ಟಪಟ್ಟದಾರ ಅವಾಗೆಲ್ಲ, ಮತ್ತೆ ಈಗ ಹಂಗಾಗೈತೆ. ನಿಮ್ಮವನು ಆರಾಮದಾಳ? ಎಲ್ಲ ಚೆನ್ನಾಗಿದಾರಲ್ಲ, ಕೇಳ್ದೇನು? ಹ್ಞೂ, ಹೇಳ್ತೀನಿ ತಗ. ಅಜ್ಜಪ್ಪರು ಆರಾಮಿದಾರ. JCB ಬೇಕು ಅಂತ ಯಾತ್ರ ಹೇಳ್ ಕಳ್ಸಿತ್ತಂತೆ ನನ್ನ ಹತ್ರ. ಅದು ಐತೆ, ತೀಪೆ ಗಿಪೆ ಏರಕರೆ ಹೇಳ್ ಕಳ್ಸ್ರಿ, ಗೊಬ್ಬರ ಏರ್ಕೊಂಡ್ ಕೊಡ್ತೀನಿ.
ನಿನಗೆ ತಗ ಹೇಳೋದು, ಗೊತ್ತಿರೋರು ಬಿಟ್ಟು ಗೊತ್ತಿಲ್ಲದವ್ರಿಗೆ ಹೇಳೋಕಾಯ್ತದೆ. ಸರಿ ಸರಿ, ನೀನು ಶುರು ಹಚ್ಕ ನೀನು. ಮತ್ತು ನಾನು ಅಲ್ಲಿ ಹೋಗಿ ಕೆಲಸ ಮಾಡ್ತಿರ್ತೀನಿ, ಅವ್ನ ಕಟ್ಗೆ ನುಣ್ಣಗಾಕ್ತಿರ್ತೀನಿ, ಇದು ಬೆಳೆಸಿದ್ನ ಕರೆ ಅಂತ. ನಾನು ಹೋಗ್ಬತ್ನಪ್ಪ. ಹುಡುಗರು ತವ ಒಂಚೂರು ಹುಷಾರಾಗಿರು ನೀನುವೇ. ಇಲ್ವಾ, ಅಲ್ಲಿ ಹತ್ರ ಬಂದಿದ್ರೆ ಬಂದು ಕದ್ರಿಕೆ ಅಲ್ಲಿ ಟೊಮೆಟೊ ನೆಡ್ತಿರ್ತೀನಿ, ಕರ್ದ್ಬಿಡು. ಇವು ಮೂರು ಅದ ನೋಡು, ಭಾರಿ ಕಿತ್ನೆ ಮಾಡ್ತವೆ ಇವು. ಮಕ್ಳಿಗಿಂತ ಒಂದ್ರೆ ಆಸೆ, ನಾನು ನೋಡ್ಕೊತಿರ್ತೀನಿ, ಹೋಗಿ ನೋಡ್ಕೊಂತಾನೆ ಮಾಡ್ತಾ ಕಡೆ ದೂರ ಕುಂದ್ರಿಸಿನಿ, ಎದುರಿಸ್ಬಿಡ್ತೀನಿ ನಾನು. ಸರಿ ತಗ, ನಾನು ಹೋಗ್ತೀನಿ. ಮಾಡೋದೇನು ಪ್ರಮೋದ್ ಆಗ್ಲೇ ಮಾಡಿದ್ರೆ ಕರಿ. ಅಪ್ಪ ಇವ್ರು ಬರ್ಲಿಲ್ಲೇನ ಅವರು? ಅವ್ರು ನಿನ್ನ ಹುಡಿಕೊಂಡು ಹೋದ್ರು, ನೀನು ಬಂದಿದೀಯ, ಬರ್ತಾರೆ ತಗ. ಅಲ್ಲಿ ಯಾರ ಮನೆಗಾರ ಹೋಯ್ತಾರೆ, ನೀನು ಚೂರು ಹಚ್ಕ. ಹತ್ರ ಬರ್ಬೇಡ್ರ, ಅಲ್ಲೇ ಕುತ್ಕೊಳ್ರ. ನೋಡಿದ್ರಲ್ಲ ಫ್ರೆಂಡ್ಸ್, ಮಕ್ಕಳು JCB ಈ ಥರದ್ದೆಲ್ಲ ಕೆಲಸ ಮಾಡ್ತಾರೆ, ಹೋಗೋಗ ಹತ್ರ ನಿಂತ್ಬಿಡ್ತಾರೆ, ಅನಾಹುತಗಳಾಗ್ತವೆ. ಮನೆಗೆ ನೋಡ್ಕೊಂತ ಇರ್ರಿ. ಇಲ್ಲ ಯಾರಿಗಾನ ಹೇಳೋಗಿರಿಲ್ಲ, ದೂರ ನಿಲ್ಸಿರ್ರಿ. ಮಕ್ಳಿಗೆ ಏನು ಗೊತ್ತಾಗತ್ತೆ ಹೇಳಿ? ಸಣ್ಣ ಪಾಪ, ಅವಕ್ಕೆ ಏನು ಗೊತ್ತಾಗಲ್ಲ. ಕೆಲಸ ಮಾಡ್ತಿದ್ರೆ ನೋಡೋಣ ಆಡೋಣ ಅನ್ನೋ ಆಸೆ ಇರ್ತದೆ. ಆದ್ರೂ ಎಲ್ಲಿಗೂ ಹೋಗ್ದಂಗೆ ನೋಡ್ಕೊಳ್ರಿ, ಸರಿನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗೆ ಕಾಣಿಸ್ತಿದೆ ನೋಡಿ ಸಬ್ಸ್ಕ್ರೈಬ್ ಬಟನ್, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತದನ್ನ ಕಮೆಂಟ್ ಮಾಡ್ಕೊಳ್ಳಿ. ಬರ್ತೀನಿ ನಾನು, ಕೆಲಸ ಇದೆ. ನಮ್ಮ JCB ಕೆಲಸ ಮುಗಿಸ್ಕೊಂಡು ನಾಳೆ ಮಾಡ್ತೀನಿ. ನಾವಿಲ್ಲಿ ಮನೆ ಕಟ್ಟಿಸ್ತಿದೀವಿ, ಮನೆ ಕಟ್ಟಿಸಿದ ಮೇಲೆ ಮಾಡ್ತೀನಿ. ಹಾಂ ಸರಿನಾ? ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನಮ್ಮ ಮನೆ ತೋರಿಸ್ತೀನಿ. ನಮಸ್ಕಾರ.